Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಉದ್ದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಜಿ ಅವ್ರು ಕಂಡಿರ್ತಕ್ಕಂಥ ಕನಸನ್ನ ನೆನ್ಸು ಮಾಡ್ಲಿಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲೇ ಇವತ್ತು ನಾವು ಈ ಮುಷ್ಕರವನ್ನ ಅವರು ಹಮ್ಮಿಕೊಂಡಿದ್ದಾರೆ. ಆದ್ರಿಂದ ಕೂಡಲೇ ಸರ್ಕಾರ ಅಥವಾ ಇರತಕ್ಕಂಥ ಶಾಸ ಶಾಸಕರಿರ್ಬೋದು, ಸಂಸದರಿರ್ಬೋದು, ಯಾರೇ ಇರ್ಬೋದು, ಇದಕ್ಕೆ ಕೂಡಲೇ ಸ್ಪಂದನೆ ಮಾಡಿ ಈ ಒಂದು ವಿಷಯಕ್ಕೆ ಅಂತ್ಯ ಆಡಬೇಕು. ಅಂತ್ಯ ಆಡದ ಜೊತೆಗೆ ಕೂಡಲೇ ಮಂಜೂರಾತಿ ಮಾಡಿ ಈ ಕಾಲೇಜನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದೆ ಬರ್ಬೇಕಂತೇಳಿ ನಾವು ಬಾ ನಾವು ಕೆ ಜಿ ಎಫ್ ತಾಲೂಕಿನ ಜನತೆಯ ಪರವಾಗಿ, ವಿಶೇಷವಾಗಿ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೀವಿ. ಇವತ್ತು ಇನ್ನೊಂದು.
ನಾವೇ ಜನ್ಮ ಪಡೆಯುತ್ತೇವೆ.
ಅಯ್ಯಯ್ಯೋ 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 ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪಿಯು ಕಾಲೇಜು ಮಂಜೂರಾತಿ ಹೋರಾಟ ಸಮಿತಿಗೆ, ಪಿಯು ಕಾಲೇಜು ಮಂಜೂರಾತಿ ಹೋರಾಟ ಸಮಿತಿಗೆ ಮಾತ್ರ ಸೀಮಿತ ಅಲ್ಲ, ನಾನು ಹೋರಾಟಗಳಲ್ಲೂ ಕೂಡ ನಾನು ಕೈ ಜೋಡಿಸ್ತೇನೆ.
ಅನ್ಯಾಯ, ಅನ್ಯಾಯ, ಅನ್ಯಾಯ. ಜೈ! ಜೈ! ಜಯವಾಗಲಿ! ಜಯವಾಗಲಿ!
ನನ್ನ ಈ ಭಾಗದ, ನಾನು ಈ ಮಣ್ಣಿನಲ್ಲಿ ಹುಟ್ಟಿರೋದಕ್ಕಾಗಿ ಈ ಭಾಗದ ಜನತೆಗೆ ನನ್ನ ಕೈಯಲ್ಲಿ ಆಗಿದೆಲ್ಲ ನಾನು ಮಾಡ್ತೇನೆ ಅಂತ ಅವರು ಸ್ವಯಂ ಪ್ರೇರಿತವಾಗಿ ಇವತ್ತು ನನ್ನ ಕರ್ತವ್ಯ ಅಂತ ಅವರು ಬಂದು ನಮ್ಮ ಹೋರಾಟದಲ್ಲಿ ಕೈ ಜೋಡಿಸಿ ನಿಜವಾಗ್ಲೂ ಕೂಡ ನಮಗೆ ತುಂಬಾನೇ ಸಂತೋಷ ಆಗಿದೆ. ಅವರಿಗೆ ಈ ನಮ್ಮ ಸರ್ಕಾರಿ ಪಿ ಯು ಕಾಲೇಜ್ ಮಂಜೂರಾತಿ ಹೋರಾಟ ಸಮಿತಿ ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಏನು ನಾವು ಈಗಾಗಲೇ ನವೆಂಬರ್ ಅಲ್ಲಿ ನಾವೊಂದು ಪ್ರೆಸ್ ಮೀಟ್ ನ ಮಾಡಿ ಡಿಸೆಂಬರ್ ಹತ್ತನೇ ತಾರೀಕುವರೆಗೂ ಕೂಡ ಕಾಲಾವಕಾಶನ ಕೊಟ್ಟಿದ್ವಿ. ಅಷ್ಟರೊಳಗೆ ಡಿಸೆಂಬರ್ ಹತ್ತನೇ ತಾರೀಕು ಒಳಗೆ ನಮ್ಗೆ ಯಾವ್ದೊಂದು ಮಾಹಿತಿಯನ್ನ ನಮಗೆ ಪ್ರತಿಕ್ರಿಯಿಸಲಿಲ್ಲ ಅಂದ್ರೆ ನಾವು ಅನಿರ್ದಿಷ್ಟ ಹೋರಾಟ ಮಾಡ್ತೀವಿ ಅಂತ ಸುಮಾರು ಹದಿನೈದು ದಿನಗಳ ಕಾಲ ಅಧಿಕಾರಿ ವರ್ಗದವರಿಗೆ ಹಾಗೂ ಮಾನ್ಯ ಶಾಸಕರಿಗೆ ಎಲ್ಲರೂ ಕೂಡ ಪತ್ರಿಕಾಗೋಷ್ಠಿ ಮುಖಾಂತರ ವಿಚಾರವನ್ನು ತಿಳಿಸಿದ್ವಿ. ಅವತ್ತು ಕೂಡ ಎಲ್ಲ ದಲಿತ ಮುಖಂಡರು ಎಲ್ಲರೂ ಸೇರಿ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ವಿ. ಆದ್ರೆ ಅವರು ಯಾವುದೇ ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ. ಅದರ ಬದಲಿಗೆ ಮೊನ್ನೆ ಅಷ್ಟೇ ಕೆಜಿಎಫ್ ಅಲ್ಲಿ ಯಾವುದೋ ಒಂದು ಸಭೆಯಲ್ಲಿ ಮಾಧ್ಯಮದವರು ಪ್ರಶ್ನೆ ಮಾಡ್ಬೇಕಾದ್ರೆ, ಮೇಡಮ್ ಈ ತರ ಕ್ಯಾಸಂಬಳ್ಳಿಯಲ್ಲಿ ಪಿ ಯು ಕಾಲೇಜ್ ಪ್ರಾರಂಭ ಮಾಡ್ಬೇಕಂತ ಹೋರಾಟ ಮಾಡ್ತಾ ಇದ್ರ ಬಗ್ಗೆ ನೀವೇನ್ ಹೇಳ್ತೀರ ಅಂತ, ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ, ಅವ್ರು ಹೋರಾಟ ಮಾಡಿದ್ರೆ ನಾನೇನ್ ಮಾಡೋಕ್ಕಾಗತ್ತೆ ಅನ್ನೋ ಒಂದು ಬೇಜವಾಬ್ದಾರಿ ಉತ್ತರವನ್ನ ಅವ್ರು ಕೊಟ್ಟಿದ್ದಾರೆ ಅಂತಂದ್ರೆ ಈ ಭಾಗದ ಜನ ಅವರಿಗೆ ಮತ ನೀಡಿ ಏನ್ ಪ್ರಯೋಜನ ಅನ್ನೋದನ್ನ ಈ ಭಾಗದ ಎಲ್ಲಾ ಮತದಾರರು ಕೂಡ ಇವತ್ತು ಪ್ರಶ್ನೆ ಮಾಡ್ಬೇಕಾಗತ್ತೆ ಬಂಧುಗಳೇ. ಅದ್ರ ಜೊತೆಗೆ ಏನು ಈ ಈ ಕ್ಯಾಸಂಬಳ್ಳಿ ಗ್ರಾಮದಲ್ಲಿರುವಂತಹ ಪ್ರೌಢಶಾಲೆಯಲ್ಲಿ ಶಾಲೆಯ ಒಂದು ಆಡಳಿತ ಮಂಡಳಿಯವರು ಕೂಡ, ಉಪಾಧ್ಯಕ್ಷರು ಕೂಡ, ಸಾರಿ ಮುಖ್ಯೋಪಾಧ್ಯಾಯರು ಮತ್ತೆ ಬಿ ಯು ಅವರು ಕೂಡ ಆ ಶಾಲೆಯಲ್ಲಿರುವಂತಹ ಒಂದು ಮೂರು ರೂಮ್ಗಳನ್ನ ನಾನು ಕಾಲೇಜ್ಗೋಸ್ಕರ ಕೊಡೋದಕ್ಕೆ ಸಿದ್ಧರಿದ್ದೇವೆ ಅಂತ ಅವರು ಕೂಡ ಪತ್ರದ ಮೂಲಕ ತಿಳಿಸಿದರೆ, ಆದರೂ ಕೂಡ ಇದುವರೆಗೂ ಕಾಲೇಜನ್ನ ಮಂಜೂರು ಮಾಡಿಲ್ಲ. ಈ ಭಾಗದಲ್ಲಿರುವಂತ ವಿದ್ಯಾರ್ಥಿಗಳು ಪಿ ಯು ಸಿಗೆ ಹೋಗ್ಬೇಕಂತಂದ್ರೆ ಏನು ರಾಜ್ಪೇಟ್ ರೋಡ್ ಇಲ್ಲೇ ಅಲ್ಲ, ದೂರದಿಂದ ಹೋಗ್ಬೇಕು, ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ. ಆದ್ರೂ ಕೂಡ ಕೆಜಿಎಫ್ ಕೆಜಿಎಫ್ ಹೋಗ್ಬೇಕು ಸರ್ಕಾರಿ ಕಾಲೇಜ್ ಬೇಕಂತಂದ್ರೆ ಇಲ್ಲಿಂದ ಸುಂದರಪಾಳ್ಯಕ್ಕೆ ಹೋಗ್ಬೇಕು. ಸುಂದರಪಾಳ್ಯಕ್ಕೆ ಇಲ್ಲಿಂದ ಡೈರೆಕ್ಟ್ ಬಸ್ ಇಲ್ಲ. ಸುಂದರಪಾಳ್ಯಕ್ಕೆ ಹೋಗ್ಬೇಕಂದ್ರೆ ಅವರು ಡೈರೆಕ್ಟ್ ಕೆಜಿಎಫ್ ಹೋಗ್ಬೇಕು, ಕೆಜಿಎಫ್ ಇಂದ ಮತ್ತೊಂದು ಬಸ್ ಹತ್ತು ಅಲ್ಲಿಂದ ಬೇತ್ಮಂಗ್ಲದ ಮೇಲೆ ಸುಂದರಪಾಳ್ಯಕ್ಕೆ ಹೋಗ್ಬೇಕು.
ಇಷ್ಟೊಂದು ಸಮಸ್ಯೆಗಳ ಅಡಿಯಲ್ಲಿ ಇಲ್ಲಿನ ವಿದ್ಯಾರ್ಥಿಗಳನ್ನ ಓದಿಸ್ಲಿಕ್ಕೆ ಆಗದೆ ಪೋಷಕರು ಏನ್ ಮಾಡ್ತಾ ಇದಾರೆ ಅಂದ್ರೆ ವಿದ್ಯಾಭ್ಯಾಸದಿಂದ ಅವ್ರನ್ನ ಮೊಟಕುಗೊಳಿಸಿ.
ನಮ್ಮ ಹೋರಾಟಕ್ಕೆ ಒಂದು ಯಶಸ್ವಿ ಸಿಗುತ್ತೆ, ಜೊತೆಗೆ ಸಮಾಜದಲ್ಲಿ ಒಂದು ಗೌರವ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಸಹ ಬೆಳಗ್ಗೆನೆ ನಾವು ಬಂದು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಸಂಪೂರ್ಣವಾಗಿ ಸಹ ಬೆಂಬಲ ಸೂಚಿಸಿದ್ವಿ. ಇವತ್ತು ಒಂದು ದಿನದ ಹೋರಾಟ ಅಲ್ಲ, ಒಂದಿನ ಆಗಿರ್ಲಿ ಎರಡು ದಿನ ಆಗಿರ್ಲಿ ಹೋರಾಟ, ಆ ಒಂದು ಪ್ರತಿದಿನ ಹೋರಾಟಕ್ಕೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಸಂಪೂರ್ಣವಾಗಿ ಬೆಂಬಲ ಸೂಚಿಸ್ತೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ನಮ್ಗೇನಾದ್ರೂ ಕ್ಯಾಸಂಬಳ್ಳಿಯಲ್ಲಿ ಸರ್ಕಾರಿ ಪಿ ಯು ಪಿ ಯು ಕಾಲೇಜನ್ನ ಮಂಜೂರಾತಿ ಮಾಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟವನ್ನ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಕೂಡ ಇಲ್ಲೇ ಅನಿರ್ದಿಷ್ಟವಾದಿ ಹೋರಾಟದಲ್ಲಿ ನಾವು ಮಾಡುತ್ತೇವೆ ಅಂತ ಹೇಳ್ತಾ ಮತ್ತೊಂದು ಸರಿ ಮೋಹನ್ ಕೃಷ್ಣ ಸರ್ ಅವರು ಈ ಒಂದು ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಒಂದು ಸಂಘಟನೆ ಪರವಾಗಿ ಅವರಿಗೆ ಅಭಿನಂದನೆ ಹೇಳುತ್ತಾ ಮತ್ತೊಂದು ಸರಿ ಏನು ಇವತ್ತೊಂದು ದಿನ ಮತ್ತೆ ನಾಳೆ ಕೂಡ ನಾಳೆದ್ದಾಗಿರ್ಲಿ ಸಂಪೂರ್ಣವಾಗಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಪೂರ್ಣವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬೆಂಬಲ ಸೂಚಿಸ್ತೇವೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನ್ಯಾಯ ಒದಗಿಸುವವರೆಗೂ ನಾನು ನಿಮ್ ಜೊತೆ ಇರ್ತೀನಿ. ನಿಮ್ಮ ಜೊತೆ ಅಲ್ದೇನೆ ಕ್ಯಾಸಂಬಲ್ಲಿಯ ಎಲ್ಲಾ ನಾಗರಿಕರನ್ನು ಒಂದು ಮಾಡಿ ಇದನ್ನ ನಾವು ಸಫಲರಾಗೋವರೆಗೂ ನಾವು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತೀನಿ. ಇಷ್ಟು ದಿವಸ ಕರೆದು ನಮ್ಮನ್ನು ನಿಮ್ಮ ಒಂದು ಸಂಘಟನೆಯಲ್ಲಿ ಗುರುತಿಸ್ಕೊಂಡು ನನ್ನ ಒಂದು ಸಪೋರ್ಟ್ ಅನ್ನ ಕೇಳಿದ್ದಕ್ಕೆ ಅನ್ನೋದಕ್ಕಿಂತ ನನ್ನ ಇದು ಕರ್ತವ್ಯ ಅಂತ ಹೇಳ್ತೀನಿ. ನನ್ನ ಕರ್ತವ್ಯವನ್ನ ಮಾಡ್ಲಿಕ್ಕೆ ತಾವು ಅನುವು ಮಾಡಿಕೊಟ್ಟ ತಮ್ಮೆಲ್ಲ ದಲಿತ ಮುಖಂಡರಿಗೆ ನನ್ನ ವೈಯಕ್ತಿಕವಾದ ನಮಸ್ಕಾರಗಳನ್ನು ಹೇಳ್ತಾ ಜೈ ಭೀಮ್, ಜೈ ಕರ್ನಾಟಕ. ಅದು ನಾನು ಆಗ್ಲೇ ಹೇಳಿದ್ದೆ, ಈ ಒಂದು ಗ್ಯಾರಂಟಿ ವಿಷಯಗಳಲ್ಲಿ ತೋರ್ಸಕ್ಕಂತ ಒಂದು ವಿಶೇಷ ಈ ನಮ್ಮ ದಲಿತ ಮುಖಂಡರು ಅಂದ್ಕೊಂಡಿರ್ತಕ್ಕಂಥ ಹೋರಾಟಕ್ಕೆ ಕಿವಿ ಕೊಡುವಂಥದ್ದಕ್ಕೂ ಅವರಿಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ಅವರ ಒಂದು ಮನಸ್ಸಿನ ಸ್ಥಿತಿ ಯಾವ ರೀತಿ ಆಯ್ತು ಅನ್ನೋದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ನಾನು ಈ ಮಾಧ್ಯಮದ ಮುಖಾಂತರ ಮತ್ತು ನನ್ನ ಸ್ನೇಹಿತರ ಮುಖಾಂತರ ನನ್ನ ಕೆ ಜಿ ಎಫ್ ಜನತೆಗೆ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಬಹುಶಃ ಇಲ್ಲಿ ಕೂತಿರ್ತಕ್ಕಂಥವೆಲ್ಲ ನೋಡಕ್ ಬಹಳ ಸಣ್ಣ ಹುಡುಗರು ಇರ್ಬೋದು, ಅಥವಾ ವಯಸ್ಸಾಗಿರೋರು ಇರ್ಬೋದು, ಅಥವಾ ಏನೋ ಅವರೊಂದು ನೀಲಿ ಶಾಲು ಹಾಕೊಂಡಿದಾರೆ ಕುತ್ಕೊಂಡ್ರು ಹೊರಟೋದ್ರು ಅನ್ನೋದು ಯಾರಿಗಾದ್ರೂ ಭ್ರಮೆ ಇತ್ತಂತಂದ್ರೆ ಅದು ತಪ್ಪು ಭ್ರಮೆ. ಅದಕ್ಕೆ ನನ್ನ ಕೆ ಜಿ ಎಫ್ ತಾಲೂಕಿನ ಯುವಕರು, ವಿದ್ಯಾರ್ಥಿಗಳಿಗೆ ನನ್ನ ಮನವಿ ಏನಪ್ಪಾ ಅಂತಂದ್ರೆ, ಇಲ್ಲಿರ್ತಕ್ಕಂಥ ದಲಿತ ಮುಖಂಡರೇ ನಿರ್ಧರಿಸ್ತಾರೆ ಇವತ್ತಿನ ಒಂದು ಅನಿರ್ದಿಷ್ಟ ಮುಷ್ಕರಕ್ಕೆ ಇಲ್ಲಿರ್ತಕ್ಕಂಥ ಸಿಸ್ಟಮ್ ಯಾವ ರೀತಿ ಸ್ಪಂದನೆ ಮಾಡುತ್ತೆ, ಯಾವ ರೀತಿ ಅದನ್ನ ನೋಡ್ತಾರೆ ಅನ್ನೋದನ್ನ ಅವರು ಗಮನಿಸ್ತಾರೆ. ಒಂದೊಮ್ಮೆ ಇಲ್ಲಿ ಕೂತಿರ್ತಕ್ಕಂಥವ್ರು ಸಣ್ಣವರು ಅಥವಾ ಒಂದು ಬರೀ ನೀಲಿ ಶಾಲೆ ಹಾಕೊಂಡು ಕೂತಿದ್ದಾರೆ, ಏನೋ ಕೆಲಸ ಇದಾರೆ ಕೂತ್ಕೊಂಡ್ರು ಹೊರಟೋದು ಅಂತ ಯಾರಾದ್ರೂ ಸುಮ್ಮನೆ ಆದ್ರೆ ಅದಕ್ಕೆ ಅದು ಅದಾದ ನಂತರ ಆಗುವಂತ ಪರಿಣಾಮಗಳಿಗೆ ನೇರ ಹೊಣೆ ಇಲ್ಲಿರ್ತಕ್ಕಂಥ ಸರ್ಕಾರಿಯ ಜವಾಬ್ದಾರಿಯಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರೂ ಹೊಣೆ ಆಗ್ತಾರೆ ಅನ್ನೋದು ನನ್ನ ಮನವಿ. ಆದುದರಿಂದ ನನ್ನ ಮನವಿ ಏನಪ್ಪ ನಮ್ಮ ಯುವಕರಿಗೆ ಅಂತಂದ್ರೆ, ಇವತ್ತಿನ ದಿನ ಈ ಹೋರಾಟಕ್ಕೆ ಕೂತು ಸರ್ಕಾರ ಇದನ್ನ ಒಪ್ಪಿ ಕೂಡಲೇ ಮಂಜೂರಾತಿ ಮಾಡಲಿಲ್ಲ ಅಂತಂದ್ರೆ ಇಲ್ಲಿ ಕೂತಿರ್ತಕ್ಕಂಥ ನಾಯಕರುಗಳು, ಇಲ್ಲಿ ಕೂತಿರ್ತಕ್ಕಂತಹ ದಲಿತ ಮುಖಂಡರುಗಳು ಆ ನೀಲಿ ಶಾಲೆನ ವ್ಯಾಲ್ಯೂ ಏನು ಅನ್ನೋದನ್ನ ಮುಂದಿನ ದಿನ ತೋರಿಸ್ಕೊಡಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾನು ಸರ್ಕಾರನ ಒತ್ತಾಯಿಸ್ತಾ ಇದ್ದೀನಿ. ಮತ್ತೆ ನನ್ನ ಯುವಕರಲ್ಲಿ ಮನವಿ ಏನಂತಂದ್ರೆ, ಇವತ್ತು ಇದಕ್ಕೆ ಸ್ಪಂದನೆ ಸಿಕ್ಕಿಲ್ಲ ಅಂತಂದ್ರೆ ನಮ್ಮ ದಲಿತ ಮುಖಂಡರು ಯಾವ್ದಾದ್ರು ಒಂದು ದಿನ ನಿರ್ಧರಿಸಿ ಈ ನಮ್ಮ ಕೆ ಜಿ ಎಫ್ ತಾಲೂಕಿನ ಯುವಕರ ಶಕ್ತಿ, ವಿದ್ಯಾರ್ಥಿಗಳ ಶಕ್ತಿ, ಪೋಷಕರ ಒಂದು ನೋವು ಏನನ್ನೋದನ್ನ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇದಕ್ಕೊಂದು ಅಂತ್ಯ ಆಡುವಂತ ಕೆಲಸವನ್ನು ಇಲ್ಲಿರ್ತಕ್ಕಂಥವರೆಲ್ಲೂ ಸೇರಿ ಮಾಡಬೇಕು ಅಂತ ಒಂದು ನಿರ್ಣಯ ತಗೊಳ್ತಾ ಇದ್ದೀರಿ. ಅದೇ ತರನೇ ಇನ್ನೊಂದು ಮುಖ್ಯವಾದಂತ ವಿಷಯ ನಾವು ಕೇಳ್ತಾ ಇರ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು, ಬಾಯಲ್ಲಿ ಎಲ್ಲರೂ ಹೇಳ್ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ, ಶಿಕ್ಷಣ ಅಂತಾರೆ. ಆರೋಗ್ಯದ ಜೊತೆಗೆ ಶಿಕ್ಷಣ ಬಹಳ ಪ್ರಾಮುಖ್ಯವಾದದ್ದು ಅಂತ ಎಲ್ಲರೂ ಗೊತ್ತಿರೋಂಥದ್ದು. ಕೂಡಲೇ ಅದಕ್ಕೆ ಸ್ಪಂದನೆ ಮಾಡಬೇಕು. ಮಾಡಿಲ್ಲ ಅಂತಂತಂದ್ರೆ ಮುಂದಿನ ದಿನ ಆಗಿರ್ತಕ್ಕಂಥ ಪರಿಣಾಮಕ್ಕೆ ನೇರ ಹೊಣೆ ನಮ್ಮ ಸರ್ಕಾರದ್ದೇ ಆಗತ್ತೆ. ಯಾರಾದ್ರೂ ಇದನ್ನ ಏನೋ ಒಂದು ಸಣ್ಣದ ಸಣ್ಣದಾಗಿ ತಗೊಂಡು ಅಥವಾ ಒಂದು ಇಂಟ್ರೆಸ್ಟ್ ಇಲ್ದಿರೆ ಬಿಟ್ಬಿಟ್ರೆ ಇದು ಬಹಳ ದೊಡ್ಡ ವಿಷಯ ಆಗತ್ತೆ. ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿರ್ತಕ್ಕಂಥ ಯುವಕರು ಎಲ್ಲದಕ್ಕೂ ಸಿದ್ಧವಾಗಿದ್ದಾರೆ ಅನ್ನೋದಕ್ಕೆ ಮೊದಲನೆಯ ವೇದಿಕೆ ಇದಾಗತ್ತೆ. ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಡಿ ಡಿ ಪಿ ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಯಾರೇ ಇರ್ಬೋದು, ದಯವಿಟ್ಟು ಕೂಡಲೇ ಇದನ್ನ ಪರಿಗಣಿಸಿ ಕ್ಯಾಸಂಬಳ್ಳಿಯ ಕ್ಯಾಸಂಬಳ್ಳಿ ಹೋಬಳಿ ಹಾಗೂ ಕ್ಯಾಸಂಬಳ್ಳಿ ಗ್ರಾಮದ ಒಂದು ಸೌದಾರತೆಯನ್ನ ಕಾಪಾಡಬೇಕು. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವನ ಕೊಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳು ಮತ್ತು ಅವರ ವ್ಯಕ್ತಿತ್ವಕ್ಕೆ ಗೌರವ ಕೊಡೋದಂತಂದ್ರೆ ಶಿಕ್ಷಣಕ್ಕೆ ಆದ್ಯತೆ ಕೊಡ್ತೀರಿ ಅಂತ ಎಲ್ಲಾ ಸದನಗಳಲ್ಲೂ ಎಲ್ಲಾ ಕಡೆ ಚರ್ಚೆ ಮಾಡ್ತಾ ಇದ್ದೀರ ತಾವು. ಆ ಒಂದು ನಿಜವಾದ ಒಂದು ಆ ನೈತಿಕತೆ ಅನ್ನೋದಿತ್ತಂದ್ರೆ ದಯಮಾಡಿ ಕೂಡಲೇ ತಾವು ಇದಕ್ಕೆ ಸ್ಪಂದನೆ ಮಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಮಣ್ಣಿನ ಮಗನಾಗಿ ಮೋಹನ್ ಕೃಷ್ಣ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ದಲಿತ ಮುಖಂಡರುಗಳು ಯಾವ
ಅದಕ್ಕೆಲ್ಲರೂ ಸಹ ಏ ಯಾವ ಉದ್ದೇಶ ಅಂದ್ರೆ ಒಂದು ಶಿಕ್ಷಣಕ್ಕೋಸ್ಕರ ಇವೆಲ್ಲ ಹೋರಾಟಗಳು ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಹೋರಾಟಕ್ಕೋಸ್ಕರ ಇವತ್ತಿನ ದಿವಸ ಹೇಳ್ಬೇಕಾದ ವಿಚಾರದಕ್ಕೋಸ್ಕರ ನಾನು ಮನಸ್ಸಲ್ಲಿರುವುದನ್ನು ನಾನು ಮಾತಾಡ್ತಾ ಇದ್ದೀನಿ. ಏನಂದ್ರೆ ನಮ್ಮ ಶಾಸಕರ ಮೇಡಮ್ನವರು, ಜನಪ್ರಿಯ ಶಾಸಕರಾದಂತ ಮೇಡಮ್ನವರು ಏನಂದ್ರೆ ಆರು ವರ್ಷ ಏಳು ವರ್ಷ ಮುಂಚಿಂದಲೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದೇ ಒಂದು ದಿವಸನೂ ಕೂಡ ನಮ್ಮ ಕ್ಯಾಸಂಬಳ್ಳಿ ಪಿ ಯು ಕಾಲೇಜ್ ಬಗ್ಗೆ ಮಾತಾಡಿಲ್ಲ.
ನಾವು ಮುಖ್ಯಮಂತ್ರಿಗಳು ಕೂಡ ಮನವಿ ಕೊಟ್ಟಿದ್ದೀವಿ. ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಸಹ ಎರಡು ಸಲ ವರದಿ ಕೊಟ್ಟು ಮೂರನೇ ಸಲ ಕೂಡ ಅನುಮೋದನೆಗೆ ಈ ಗಡಿ ಭಾಗದಲ್ಲಿರುವ ಜನರಿಗೋಸ್ಕರ ಅನ್ಯಾಯ ಆಗ್ತಾ ಇದೆ, ಅದಕ್ಕೋಸ್ಕರ ಮಂಜು ಮಂಜೂರಾತಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೂಡ ಲೆಟರ್ ಕಳಿಸಿದ್ದಾರೆ. ಆದರೆ ನಮ್ಮ ಸರ್ಕಾರದವರು ಯಾಕೆ ಎಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಶಾಸಕರು ಕೂಡ ಮೇಡಮ್ ಅವರು ಕೂಡ ಚೆನ್ನಾಗಿ ಗೊತ್ತಿದೆ. ಇವರು ಜನಸ್ಪಂದನೆಯಲ್ಲಿ ಕೂಡ ಇಟ್ಟಿದ್ರು, ಅದ್ರಲ್ಲಿ ಕೂಡ ಎರಡು ಸಲ ಕೊಟ್ಟಿದ್ದೀವಿ. ಮುಂಚೆ ಕೂಡ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮೇಡಮ್ ಅವರು ಆಗಲ್ಲ ಅಂತ ಹೇಳ್ತಾ ಇಲ್ಲ. ಅದು ಯಾವ ತರ ನಿರ್ಲಕ್ಷ್ಯ ಆಯ್ತೋ ಇಲ್ಲ ಏನಾಯ್ತು ಅಂತ ನಮ್ಗೆ ಗೊತ್ತಿಲ್ಲ. ಅದು ಜನರನ್ನೇ ಉತ್ತರ ನೀಡಬೇಕಾಗುತ್ತೆ. ಕೊನೆಯದಾಗಿ ಮೊನ್ನೆ ಸ್ಪಂದನೆ ಜನಸ್ಪಂದನೆ ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕ ಮೇಡಮ್ ಅವ್ರು ಕೂಡ ಮನವಿ ಕೊಟ್ಟಿದ್ದೀವಿ. ಏನಂದ್ರೆ ಮೇಡಮ್ನವ್ರೆ ನೋಡಿ, ಈ ತರ ಕಾಲೇಜ್ ಹೋಗಿ ನಮ್ಮ ಮಕ್ಕಳಿಗೆಲ್ಲ ತುಂಬಾ ಅನ್ಯಾಯ ಆಗ್ತಾ ಇದೆ ಈ ಗಡಿ ಭಾಗದಲ್ಲಿ ಜನರಿಗೆ.
ಆತ್ಮೀಯ ಸಂಘದ ಮುಖಂಡರುಗಳೇ, ಪದಾಧಿಕಾರಿಗಳೇ, ವಿಶೇಷವಾಗಿ ಈ ಒಂದು ಭಾಗದ ಕ್ಯಾಸಂಬಳ್ಳಿಯಲ್ಲಿ ಏನು ಈ ಒಂದು ಸರ್ಕಾರಿ ಪಿ ಯು ಶಾಲೆಗೆ ಕಟ್ಟಡವನ್ನ ನಿರ್ಮಿಸಲಿಕ್ಕೆ ಈಗಾಗಲೇ ಜಾಗ ಮಂಜೂರಾಗೈತೆ. ಆದ್ರೂ ಸಹ ಸರ್ಕಾರ ಆದೇಶವಿದ್ರೂ ಸಹ ಇನ್ನು ಕಟ್ಟಡವನ್ನ ಪ್ರಾರಂಭಿಸೋದಿಕ್ಕೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮೋಜು ನಿದ್ದೆಯಲ್ಲಿ ಜಾರಿ ಹೋಗಿದ್ದಾರೆ. ಈ ಒಂದು ವಿಷಯದ ಬಗ್ಗೆ ನಾನು ಕೂಡ ಹಲವಾರು ಬಗ್ಗೆ ಪ್ರಸ್ತಾಪ ಮಾಡಿದ್ದೀನಿ. ಇದರ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಸೋಮ್ ಸುಂದರ್ ರೆಡ್ಡಿ ಅಣ್ಣನವರು ಸಹ ಎರಡು ಮೂರು ಸಲ ನಮ್ಮಲ್ಲಿ ಮಾತಾಡಿದ್ದಾರೆ. ಬಹಳ ದುಃಖವಾದ ಸಂಗತಿ ಏನಂತಂದ್ರೆ, ಇದರಲ್ಲಿ ಯಾವುದೇ ಒಂದು ಹೋರಾಟಕ್ಕೆ ಎಲ್ಲರೂ ಮುಂದೆ ಬರ್ತಾರೆ. ಅದು ಚರಂಡಿ ಸಮಸ್ಯೆ ಇರ್ಬೋದು, ಅಥವಾ ಜನರಿಗೆ ಕುಡಿಯೋ ನೀರಂತ ಸಮಸ್ಯೆ ಇರ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಹಕ್ಕನ್ನ ಪಡಿಲಿಕ್ಕೆ, ನಮಗ್ ಬರ್ಬೇಕಾಗಿರ್ತಂತ ಸವಲತ್ತುಗಳನ್ನ ಪಡಿಲಿಕ್ಕೆ ಎಲ್ಲೋ ಕುಂಠಿತವಾಯಿತು, ಸರ್ಕಾರ ಸ್ಪಂದನೆ ಮಾಡಿಲ್ಲ ಅಂತಂದ್ರೆ ಪ್ರತಿಯೊಬ್ಬ ನಾಗರಿಕ ಬಂಧುವು ಬಂದು ನಮ್ಮ ಹಕ್ಕನ್ನ ಕೇಳುವಂತ ಒಂದು ಇಚ್ಛೆಯನ್ನ ಎಲ್ಲರೂ ಮುಂದೆ ಬರ್ತಾರೆ. ಆದ್ರೆ ಇವತ್ತು ದುರದೃಷ್ಟಕರವಾದಂತ ಸಂಗತಿ ಏನಪ್ಪಾ ಅಂತಂದ್ರೆ, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಮೊದಲು ನಾವು ಸಂಘಟಿತರಾಗಬೇಕು, ಆ ಸಂಘಟನೆ ಅನ್ನೋದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಅನ್ನೋದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಾರೆ. ಆದ್ರೆ ಇವತ್ತಿನ ದಿನ ಈ ಒಂದು ಅನಿರ್ದಿಷ್ಟಾವಧಿ ಧರಣಿ ಹೋರಾಟವನ್ನು ನೋಡ್ತಾ ಇದ್ರೆ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿರ್ತಕ್ಕಂಥ ಮುಖಂಡರುಗಳು, ಅದು ಯಾವುದೇ ಪಕ್ಷದವರಿರ್ಬೋದು ಅಥವಾ ಯಾವುದೇ ಸಂಘಟನೆಗಳಾಗಿರ್ಬೋದು, ಇವತ್ತು ನಮ್ಮ ದಲಿತ ಸಂಘಟನೆಗಳು ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸುವುದರಲ್ಲಿ ವಿಫಲರಾಗಿದ್ದಾರೆ ಅನ್ನೋದು ಬಹಳ ನೋವಿನ ಸಂಗತಿ. ಇವತ್ತು ಎಲ್ಲಿ ಓದ್ ಕುತ್ಕೊಂಡ್ರು ಸಹ ನಮಗೆ ಎಲ್ಲ ಕೇಳಿ ಬರ್ತಕ್ಕಂಥದ್ದು ವಿದ್ಯೆ ಅನ್ನೋ ಪದ. ಆ ವಿದ್ಯೆಗೋಸ್ಕರ ಇವತ್ತು ನಮ್ಮ ಸ್ನೇಹಿತರುಗಳಾದದ್ದು ದಲಿತ ಮುಖಂಡರು ಇವತ್ತು ಈ ಹೋರಾಟವನ್ನ ಮಾಡ್ತಿರೋದಕ್ಕೆ ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಿರ್ತಕ್ಕಂಥ ಕನಸು ನೆನ್ಸಾಗುವಂತ ದಿನ ಬಹಳ ದೂರವಿಲ್ಲ. ಈ ಸಂಘಟನೆ ಒಂದು ಸಾಕು ನಮ್ಮ ಒಂದು ಶಿಕ್ಷಣವನ್ನ ಕೊಡಿಸ್ಲಿಕ್ಕೆ. ಇಂಥ ಹಲವಾರು ಸಂಘಟನೆಗಳು ಒಂದಾದ್ರೆ ನಮ್ಮ ದೈವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸು ನೆನ್ಸಾಗತ್ತೆ ಅನ್ನೋದು ಒಂದು ಬಹಳ ಹೆಮ್ಮೆ ಆದಂತ ವಿಷಯ. ಮತ್ತೊಂದು ಇವತ್ತಿನ ದಿನ ಒಂದು ದುಃಖವಾದ ದುಃಖಕರವಾಗಿರ್ತಕ್ಕಂಥ ಸಂಗತಿ ಏನಪ್ಪಾ ಅಂತಂದ್ರೆ, ಸರ್ಕಾರ ಗ್ಯಾರಂಟಿಗಳ ಮೇಲೆ ಗ್ಯಾರಂಟಿ ಕೊಡ್ತಾ ಐತೆ. ನಾವ್ ಎರಡೂವರೆ ಸಾವಿರ ಕೊಡ್ತಾ ಇದ್ದೀನಿ ಅಂತಾರೆ, ಅದರಲ್ಲೂ ಯುವ ನಿಧಿ ಕೊಡ್ತಾ ಇದ್ದೀನಿ ಅಂತಾರೆ, ಇನ್ನು ಏನ್ ಬೇಕೋ ಎಲ್ಲ ಕೊಡ್ತಿದ್ದೀನಿ ಅಂತಿದ್ದಾರೆ. ಈ ನಮ್ಮ ಸರ್ಕಾರಕ್ಕೆ ನಾವು ಒತ್ತಾಯಿಸೋದೇನು ಅಂತಂದ್ರೆ, ಈ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮಣ್ಣಿನ ಮಗನಾಗಿ ನಮ್ಮ ದಲಿತರ ಮುಖಂಡರ ಪರವಾಗಿ ನಾನು ಇಲ್ಲಿರ್ತಕ್ಕಂಥ ಶಾಸಕರು ಮತ್ತೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾರೇ ಅವ್ರು ಇರ್ಬೋದು, ನಾನು ಅವ್ರನ್ನ ಒತ್ತಾಯ ಮಾಡೋದೇನಪ್ಪಾ ಅಂತಂದ್ರೆ, ನೀವು ಕೊಡ್ತಿರ್ತಕ್ಕಂಥ ಗ್ಯಾರಂಟಿಗಳನ್ನ ಎಷ್ಟು ಕಾಳಜಿ ವಹಿಸ್ತಾ ಇದ್ದೀರೋ ಅದರಲ್ಲಿ ಶೇಕಡ ಐದರ ಪರ್ಸೆಂಟಷ್ಟು ಕಾಳಜಿಯನ್ನ ಈ ಒಂದು ಕಾಲೇಜಿನ ವಿಷಯಕ್ಕೆ ಅಥವಾ ವಿದ್ಯಾ ವಿಷಯಕ್ಕೆ ಕೊಟ್ರೆ ಬಹಳ ಉಪಯುಕ್ತವಾಗ್ತಾ ಇತ್ತು. ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ಪೀಳಿಗೆಗೆ ಬಹಳ ಅನುಕೂಲವಾಗ್ತಾ ಇರುತ್ತೆ ಅನ್ನೋದು ನಮ್ಮ ಒತ್ತಾಯ. ಇವತ್ತು ನಾವೆಲ್ಲರೂ ನೋಡ್ತಾ ಇರ್ಬೋದು, ಕ್ಯಾಸಂಬಳ್ಳಿ ಅನ್ನೋದು ಒಂದು ಇತಿಹಾಸವುಳ್ಳಂತಹ ಒಂದು ಭಾಗವಾಗಿರ್ತಕ್ಕಂತಹ ಪಂಚಾಯಿತಿ ಇದು. ಈ ಕ್ಯಾಸಂಬಳ್ಳಿ ಅನ್ನೋದು ಈ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ಮುಖ್ಯಮಂತ್ರಿಗಳನ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ ಹೊಂದಿರತಕ್ಕಂಥದ್ದು ಈ ನಮ್ಮ ಕ್ಯಾಸಂಬಳ್ಳಿ. ಅಂತ ಒಂದು ವಿಷಯದಲ್ಲಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ಬಡವರಿಗೆ ಗ್ಯಾರಂಟಿಗಳನ್ನ ಜಾರಿಗೊಳಿಸ್ತಾ ಇದ್ದೀನಿ ಅಂತ ಹೇಳ್ತಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಅಥವಾ ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ಈ ಒಂದು ಕೀರ್ತಿ ಹೊಂದಿರತಕ್ಕಂಥ ನಮ್ಮ ಕ್ಯಾಸಂಬಳ್ಳಿಯ ಪಂಚಾಯಿತಿಯಲ್ಲಿ, ಕ್ಯಾಸಂಬಳ್ಳಿ ಎಂಬ ಗ್ರಾಮದಲ್ಲಿ ಏನು ನಮ್ಮ ಸೋಮ್ ಸುಂದರ್ ರೆಡ್ಡಿ ಅಣ್ಣನವರು ಬಹಳ ಒಂದು ದಿನಗಳಿಂದ ಬೇಡಿಕೆ ಇಟ್ಟಿದ್ದಾರೆ, ಅದು ಅವರ ಸ್ವಂತ ಬೇಡಿಕೆ ಅಲ್ಲ, ಅದು ಅವ್ರ ಬರೀ ಅವರ ಮಕ್ಕಳಿಗೆ ಒಳ್ಳೇದಾಗತಕ್ಕಂಥದ್ದಲ್ಲ. ಅವರ ಬೇಡಿಕೆ ಇಡೀ ಒಂದು ಕರ್ನಾಟಕ ಭಾಗದಲ್ಲಿ ಪ್ರಥಮ ಮುಖ್ಯಮಂತ್ರಿ ಕೊಟ್ಟಿರ್ತಕ್ಕಂಥ ಒಂದು ಕ್ಯಾಸಂಬಳ್ಳಿಯ ಗ್ರಾಮದಲ್ಲಿ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಅನೇಕರು ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಓದಿ ಇಲ್ಲಿಂದ ಒಂದು ನಗರ ಭಾಗಕ್ಕೆ ಗೋಲಿ ಹೋಗ್ತಾರಂಥದ್ದು ತಾವೆಲ್ಲ ನೋಡಿರ್ತಕ್ಕಂಥದ್ದು. ಆದ್ರಿಂದ ದಯಮಾಡಿ ಈ ಒಂದು ಶಾಲೆಯ ಕಟ್ಟಡವನ್ನ, ಸಾರಿ ಕಾಲೇಜಿನ ಕಟ್ಟಡವನ್ನ ಕೂಡಲೇ ಮಂಜೂರಾತಿ ಮಾಡಬೇಕು. ನಮ್ಮ ಸೋಮಸುಂದರ ರೆಡ್ಡಿ ಅಣ್ಣ ನನಗೊಂದ್ಸಲ ಸಲ ಹೇಳ್ತಾ ಇದ್ರು, ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಸಹ ಭೇಟಿ ಮಾಡಿ ಈ ಒಂದು ವಿಷಯವನ್ನ ಚರ್ಚೆ ಮಾಡಿದಾಗ ಕೂಡಲೇ ಅದಕ್ಕೆ ಅನುಮತಿಯನ್ನು ಕೂಡ ಕೊಟ್ಟಿದ್ದಾರೆ, ಡಿ ಸಿ ಅವರಿಗೂ ಸಹ ಪತ್ರ ಬರೆದಿದ್ದಾರೆ ಅಂತ ಹೇಳಿದ್ದಾರೆ. ಇಷ್ಟೊಂದು ವಿಷಯಗಳನ್ನ ಕೂಡಿ ಇಷ್ಟೊಂದು ರಾಜ್ಯದ ಪ್ರಥಮ ಪ್ರಜೆ ಅಥವಾ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಗಮನಕ್ಕೆ ತಂದ್ರೂ ಸಹ ಈ ಒಂದು ವಿಷಯವನ್ನು ನೋಡ್ತಾ ಇದ್ರೆ ಯಾರ್ದೋ ಕಾಣದ ಕೈಗಳು ಇದ್ರಲ್ಲಿ ಕೆಲಸ ಮಾಡ್ತೈತೆ ಅನ್ನೋದು ನಮ್ಮ ಒಂದು ಅನಿಸಿಕೆ ಆಗೈತೆ ಇದು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಡಿ ಡಿ ಪಿ ಇರ್ಬೋದು ಅಥವಾ ಶಿಕ್ಷಣಾಧಿಕಾರಿಗಳಿರ್ಬೋದು, ಇದ್ರ ಬಗ್ಗೆ ಕೂಡಲೇ ತಾವು ಸ್ಪಷ್ಟೀಕರಣ ನೀಡಬೇಕು. ಆ ಸ್ಪಷ್ಟೀಕರಣ ಜೊತೆಗೆ ನಾವಿವತ್ತಿಲ್ಲಿ ಕೂತಿರ್ತಕ್ಕಂಥದ್ದು ಅಥವಾ ನಮ್ಮ ಇಲ್ಲಿ ಸಂಘಟಿಗರು ಕೂತಿರ್ತಕ್ಕಂಥದ್ದು ಏನೋ ನಮ್ಮ ಮನೆಗಳಿಗೆ ಬೇಕು ಸವಲತ್ತಾಗಿರ್ತಕ್ಕಂಥದ್ದನ್ನಲ್ಲ, ಅಥವಾ ಅವ್ರಿಗೆ ಇದರಿಂದ ಏನೋ ಒಂದು ಒಳ್ಳೇದಾಗತ್ತೆ ಅನ್ನೋದಲ್ಲ. ಅವರ ಒಂದು ಉದ್ದೇಶ ದಲಿತ ಮುಖಂಡಗಳ.